ಮಾರನೇ ದಿವಸ ಬೆಳಗ್ಗೆ ರಾಮ ಲಕ್ಷ್ಮಣರು ಎದ್ದು ಸ್ನಾನ, ಅನ್ಹಿಕ ಪೂಜೆ ಎಲ್ಲ ಮುಗಿಸ್ಕೊಂಡು ವಿಶ್ವಾಮಿತ್ರರ ಜೊತೆಗೆ ಹೊರಟರು. ಆ ಪುಣ್ಯಾಶ್ರಮದಲ್ಲಿದ್ದಂಥ ಋಷಿಗಳಿದ್ದರಲ್ಲ ಎಲ್ಲರೂ, ವಿಶ್ವಾಮಿತ್ರರು ಹೋಗ್ತಾರೆ ಏನ ಅಂತ ಹೇಳಿ ಅವ್ರು ಒಳ್ಳೆ ನಾವೇ ತರಿಸಿದ್ರಂತೆ. ನದಿಯಲ್ಲಿ ಹೋಗ್ಬೇಕಲ್ಲ, ಅನುಕೂಲ ಆಗ್ಲಿ ಅಂತ ಒಂದು ಒಳ್ಳೆ ನಾವೇ ತರಿಸಿದ್ರು. ರಾಮ ಲಕ್ಷ್ಮಣರನ್ನ ವಿಶ್ವಾಮಿತ್ರರ ಬೀಳ್ಕೊಟ್ಟು ನಮಸ್ಕಾರ ಮಾಡಿ, ಗುರುಗಳೇ ಬಂದ್ರಿ ಸಂತೋಷ ಆಯ್ತು, ಮೇಲೆ ಮೇಲೆ ಬರ್ತಾ ಇರ್ಬೇಕು ಅಂತ ಹೇಳಿದ್ರು. ನಾನು ನಿನ್ನೆ ಹೇಳಿದ್ದೆ ಅದನ್ನ, ಅದು ಅಂಗದೇಶದ ಪುಣ್ಯಾಶ್ರಮ ಅಂತ. ಅಲ್ಲಿ ಕಾಮ ತನ್ನ ದೇಹವನ್ನು ಕಳ್ಕೊಂಡಂಥ ಜಾಗ, ಅನಂಗನಾದಂಥ ಜಾಗ, ಅದು ಬಹಳ ಪುಣ್ಯಕ್ಷೇತ್ರ. ಅಲ್ಲಿ ರಾತ್ರಿ ಕಳೆದಿದ್ರು. ಆ ಋಷಿಗಳೆಲ್ಲ ಪ್ರೀತಿಯಿಂದ ಇವ್ರನ್ನ ಬೀಳ್ಕೊಟ್ರು. ಎಷ್ಟು ಚಂದ ರಾಮಾಯಣ ಅಂದ್ರೆ, ರಾಮಾಯಣ ಬರೀ ಕಥೆ ಅಲ್ಲ ಅದು. ಅದ್ರಲ್ಲಿ ಎಷ್ಟೊಂದು ವಿಷಯಗಳು ಸೇರ್ಕೊಂಡಿದ್ದಾವೆ ಅಂದ್ರೆ, ವಿಜ್ಞಾನ ಸೇರ್ಕೊಂಡಿದೆ, ಸಮಾಜ ಜ್ಞಾನ ಸೇರ್ಕೊಂಡಿದೆ, ಮೌಲ್ಯ ಅಂತೂ ಹಾಸುಹೊಕ್ಕಾಗಿದೆ ಅದರೊಳಗೆ. ಅದರ ಜೊತೆಗೆ ಕೆಲವು ವಿಶೇಷವಾದಂತಹ ಜ್ಞಾನಗಳನ್ನು ಕೊಡೋದು ಸಂಕೇತ ರೂಪವಾಗಿ ಕೊಡ್ತಾರೆ. ಅದು ಸ್ವಲ್ಪ ಗಮನಿಸ್ಬೇಕು. ನಾವೆಲ್ಲ ಕೂತ್ಕೊಂಡು ಹೊರಟ್ರು, ರಾಮ ಲಕ್ಷ್ಮಣರು ಮತ್ತು ವಿಶ್ವಾಮಿತ್ರರು ಹೊರಟ್ರು. ಮುಂದೆ ಹೋದ್ಮೇಲೆ ಇದು ಅಬ್ಸರ್ವೇಷನ್ ನೋಡಿ ಎಷ್ಟು ಚೆನ್ನಾಗಿದೆ ಇದು ಗಮನ ಇಡೋದಂದ್ರೆ. ಹೋಗ್ತಾ ಇರ್ಬೇಕು ರಾಮ ಅನ್ನಂತೆ, ಯಾಕೋ ನೀರಿನ ಶಬ್ದ ಜಾಸ್ತಿ ಕೇಳಿಸುತ್ತಲ್ಲ ಇಲ್ಲಿ ಅಂತ. ಇನ್ ದಯವಿಟ್ಟು ಗಮನ ಇಟ್ಟು ನೋಡ್ಬೇಕು, ಸ್ವಲ್ಪ ಅನುಭವ ಆಗ್ಬೇಕು ನಿಮಗಿದು. ನದಿ ಹರಿತಾ ಇರ್ತದೆ, ಶಾಂತವಾಗಿ ಹರಿತಾ ಇರ್ತದೆ, ತೆರೆಗಳ ಸಪ್ಪಳ ಜಾಸ್ತಿ ಕೇಳಿಸಲ್ಲ. ಯಾಕಂದ್ರೆ ಒಂದ್ರ ತೆರೆ ಹಿಂದೆ ಮತ್ತೊಂದು ತೆರೆ ಬರ್ತಾ ಇರುತ್ತೆ. ಈಗ ತೆರೆಗಳ ಸಪ್ಪಳ ಜಾಸ್ತಿ ಇರೋಲ್ಲ. ಆದ್ರೆ ಸಮುದ್ರ ದಂಡೆಗೆ ಹೋಗಿ ಕೂತ್ಕೊಳ್ಳಿ ನೋಡೋಣ, ಆ ತೆರೆಗಳು ಬಂದು ದಂಡೆಗೆ ಬರ್ತದೆ, ವಾಪಸ್ ಹೋಗುತ್ತೆ. ಸಪ್ಪಳ ಜಾಸ್ತಿ ಅಲ್ಲಿ. ಯಾಕೆ ಸಪ್ಪಳ ಹೇಳಿ? ಬರೀ ತೆರೆಗಳು ಬರ್ತಾ ಇದ್ರೆ ಏನ್ ತೊಂದರೆ ಇಲ್ಲ. ಒಂದು ತೆರೆ ದಂಡೆಗೆ ಬಂದ ಮೇಲೆ ವಾಪಸ್ ಹೋಗೋಕ್ ಶುರು ಆಗುತ್ತೆ. ಈ ಕಡೆ ಬರೋ ತೆರೆ, ಈ ಕಡೆ ವಾಪಸ್ ಹೋಗೋ ತೆರೆ ಒಂದಕ್ಕೊಂದು ಡಿಕ್ಕಿ ಹೊಡಿತವೆ. ಹೊಡೆದಾಗ ತೆರೆ ದೊಡ್ಡದಾಗಿ ಸಪ್ಪಳ ಆಗುತ್ತೆ. ಅದೇ ಸಪ್ಪಳ ನಮ್ಮ ಸಮುದ್ರದಲ್ಲಿ ಕೇಳಿಸುವಂತದ್ದು. ಇವೆಲ್ಲ ನೋಡಿರ್ಬೇಕು. ದಂಡೆ ನಿಂತ್ಕೊಂಡಿರ್ತೀವಿ, ಒಂದ್ ತೆರೆ ಬರೋಕ್ ಶುರು ಆಗುತ್ತೆ. ಓ ದೊಡ್ಡ ತೆರೆ ಬಂತು ಬಂತು ಕಾಲು ಮುಣುಗುತ್ತೆ ಅಂತ ಹೇಳಿ ದೂರ ನಿಂತ್ಕೊಂಡಿರ್ತೀವಿ, ಕಾಲು ಮುಣುಗುತ್ತೆ ಅಂತ. ಬರೋದೇ ಇಲ್ಲ, ಅದು ಅಲ್ಲೇ ಪುಸ್ತಕ ಅಂತ ಹೋಗ್ಬಿಡುತ್ತೆ. ಇನ್ನೊಂದ್ ತೆರೆ ಸಣ್ಣದಿರುತ್ತೆ, ಸಡನ್ ದೊಡ್ಡದಾಗಿ ಬಂದು ಮೊಳಕಾಲು ನೀರು ಬಂದ್ಬಿಡುತ್ತೆ. ಯಾಕಾಗತ್ತೆ ಅದು? ಈ ಕಡೆ ಬರೋ ತೆರೆ ಈ ಕಡೆ ಹೋಗೋ ತೆರೆಯನ್ನು ಭೇಟಿ ಆಗ್ತದೆ. ಭೇಟಿ ಆದಾಗ ಅಕಸ್ಮಾತ್ ಅವೆರಡು ಒಂದಕ್ಕೊಂದು ವಿರೋಧವಾಗಿದ್ರೆ ಠಪ್ ಅಂತ ಹೊಡೆದು ಆ ತೆರೆಯನ್ನು ಅಳಗಿಸ್ಬಿಡುತ್ತದೆ, ಅದು ಸಪ್ಪಳ ಆಗತ್ತೆ. ಇವನ್ ಕೇಳ್ತಾನೆ, ರಾಮ ಎಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡ್ತಾನೆ ನೋಡಿ, ನದಿ ನೀರಾದ್ರೆ ಹಿಂಗ್ ಸಪ್ಪಳ ಮಾಡೋ ಚಾನ್ಸ್ ಇಲ್ಲಲ್ಲ, ಇದ್ಯಾಕೆ ಸಪ್ಪಳ ಆಗತ್ತೆ ನೀರು?
ನದಿಯಲ್ಲಿ ಸಪ್ಪಳ ಆಗ್ಬೇಕಾದದ್ದು ಯಾವ್ದು ಗೊತ್ತಾ? ನದಿ ನೀರಿನ ಅಲೆಗಳು ಬಂದು ಆ ನಾವೆಗೆ ಹೊಡೆದಾಗ ಸಪ್ಪಳ ಆಗ್ಬೇಕು. ಆ ಸಪ್ಪಳ ಅಲ್ಲ ಇದು, ವಿಶೇಷವಾಗಿ ಜೋರ ಸಪ್ಪಳ ಇದೆ ಅಂತ. ಎಷ್ಟು ಚೆನ್ನಾಗಿದೆ ನೋಡಿ. ವಾರಿಣೋ ಭಿದ್ಯಮಾನಸ್ಯ ಕಿಮ್ಮಯಂ ತುಮಲೋಧ್ವನಿ ಅಂತ. ಇದೇನೋ ನೀರು ಜೋರ ಅಬ್ಬರ ಮಾಡ್ತಾ ಇದೆ, ಕೋಲಾಹಲ ಧ್ವನಿ ಕೇಳಿಸ್ತಾ ಇದೆ, ಯಾಕೆ ಅಂತ ಕೇಳ್ತಾನೆ. ನೋಡಿ ಎಷ್ಟು ಚಂದ ಮಾತಿದು. ತಾವಾಗೆ ವಿಶ್ವಾಮಿತ್ರ ಹೇಳಲಿಲ್ಲ. ಒಬ್ಬ ಚತುರನಾದ ಮನುಷ್ಯ, ಬುದ್ಧಿವಂತನಾದ ಮನುಷ್ಯ ಪ್ರವಾಸಕ್ಕೆ ಹೋದಾಗ ಹ್ಯಾಕ್ ಕಣ್ಣು ತಕ್ಕೊಂಡಿರ್ತಾನೆ, ಎಲ್ಲ ಗಮನಿಸ್ತಾನೆ ಅಂತ. ನಾವು ಕೆಲವ್ರು ನೋಡ್ತೀವಿ, ಪ್ರವಾಸಕ್ಕೆ ಹೋಗ್ತಾರೆ, ಕೇದಾರಕ್ಕೆ ಹೋಗ್ಬೇಕು ಅಂತ ಹೋಗ್ತಾರೆ. ಬಸ್ಸಲ್ಲಿ ಮಾತ್ರೆ ತಗೊಂಡು ಮಲ್ಕೊಂಡ್ಬಿಡೋದು, ನನಗೆ ವಾಮಿಟಿಂಗ್ ಸೆನ್ಸೇಷನ್ ಬರುತ್ತೆ, ಬೇಡ ಮಲ್ಕೊಂಡಿರ್ತೀನಿ, ಅಲ್ಲಿ ಬಂದಾಗ ಎಬ್ಸಿ ಅಂತ. ಆ ಸಂಭ್ರಮಕ್ಕೆ ಇಲ್ಲಿ ಯಾಕೆ ಬಂದ್ರಿ? ಆ ಹೋಗೋ ದಾರಿಯಲ್ಲಿದೆಯಲ್ಲ ಅದ್ಭುತ ಪ್ರವಾಸ, ಅಲ್ಲಿ ಕಾಣ್ಬೇಡವಾ? ಆ ಗಿರಿ ಕಾಣಿಸ್ಬೇಕು, ಆ ಗೌಹರ ಕಾಣಿಸ್ಬೇಕು, ಆ ಕಣಿವೆ ಕಾಣಿಸ್ಬೇಕು, ಆ ಪ್ರತಾಪ ಕಾಣಿಸ್ಬೇಕು. ಒಳಗೆ ನೀರ್ ಹರಿತೆ ಕೆಳಗಡೆ ನೋಡ್ಬೇಕಲ್ವಾ ಅದನ್ನೆಲ್ಲ. ರಾಮ ಹೇಗೆ ಮೈಯೆಲ್ಲ ಕಣ್ಣಾಗಿ ನೋಡ್ತಾ ಇದ್ದ ಅಂತ. ಇದನ್ನ ವಾಲ್ಮೀಕಿಗಳು ಮರೆಯಲ್ಲ ನೋಡ್ರಿ. ರಾಮಾಯಣ ಬರಿಬೇಕಾದ್ರೆ, ದೊಡ್ಡ ರಾಮಾಯಣ ಕತೆ ಬರಿಬೇಕಾದ್ರೆ ರಾಮ ನೀರಿನ ಅಲೆಗಳ ಶಬ್ದವನ್ನು ಗಮನಿಸ್ತಾನೆ ಅಂತ ಅನ್ನುವಂಥದ್ದನ್ನ. ಇದ್ಯಾಕೆ ಸಪ್ಪಳ ಜಾಸ್ತಿ ಆಯ್ತಲ್ಲ ಇಲ್ಲಿ ಅಂತಾನೆ. ಅಂದ್ರೆ ಮೊದಲು ಹೊರಟಾಗಿರ್ಲಿಲ್ಲ ನದಿಯಲ್ಲಿ, ಒಂದ್ ಹಂತ ಮಧ್ಯಕ್ಕೆ ಬಂದಾಗ ಸಪ್ಪಳ ಕೇಳಿಸೋಕ್ ಶುರು ಆಯ್ತಲ್ಲ ಯಾಕೆ ಅಂತ ಅದನ್ನ ಮೆಚ್ಕೋತಾರೆ ವಾಲ್ಮೀಕಿಗಳು. ಹೇಳ್ತಾರೆ, ಏನಾಯ್ತು ಗೊತ್ತಾ ಮಗು, ಮೇಲೆ ಕೈಲಾಸ ಪರ್ವತ ಅಂತ ಇದೆ. ಕೈಲಾಸ ಪರ್ವತದ ಪಕ್ಕದಲ್ಲಿ ಬ್ರಹ್ಮನ ಮನಸ್ಸಿನಿಂದ ಹುಟ್ಟಿದಂತ ಒಂದು ಸರೋವರ ಇದೆ. ಅದನ್ನು ಮಾನಸ ಸರೋವರ ಅಂತ ಕರೀತಾರೆ. ಈಗಾದ್ರೂ ಜನ ಹೋಗ್ತಾರೆ ಅಲ್ಲಿ, ಮಾನಸ ಸರೋವರ ಪರ್ಯಟನ ಮಾಡಬೇಕು, ಸುತ್ತಾಕಿ ಬರ್ಬೇಕು, ಪರಿಕ್ರಮ ಮಾಡಬೇಕು ಅಂತ ಹೋಗ್ತಾರೆ. ಮಾನಸ ಸರೋವರ ಅಂತ ಇದೆ. ಅಲ್ಲಿಂದ ಒಂದು ಪ್ರವಾಹ ಕೆಳಗೆ ಬರುತ್ತೆ. ಅದೇ ನಿಮ್ಮ ಅಯೋಧ್ಯೆ ಮಂದಿರುವಂತ ಸರಯೂ ನದಿ. ಸರಯೂ ನದಿ ಕೂಡ ಬಂದದ್ದು ಆ ಮಾನಸ ಸರೋವರದ ಒಂದು ಭಾಗ. ಅದು ಅತ್ಯಂತ ಪವಿತ್ರವಾದ ನೀರದು. ಅದು ಹರ್ಕೊಂಡು ಮುಂದೆ ಬರ್ತದೆ. ಹಿಮಾಲಯದ ಇನ್ನೊಂದು ಕಡೆ ಹುಟ್ಟಿದಂತ ಗಂಗೆ ಹರ್ಕೊಂಡು ಇಲ್ಲಿ ಬರ್ತಾ ಇದೆ. ಈ ಕ್ಷೇತ್ರದಲ್ಲಿ, ಈ ಜಾಗದಲ್ಲಿ ನಿನಗೆ ಸಪ್ಪಳ ಕೇಳಿಸ್ತಲ್ಲ, ಈ ಜಾಗದಲ್ಲಿ ಸರಯೂ ನದಿ ಬಂದು ಗಂಗಾ ನದಿನ ಸೇರ್ತಾ ಇದೆ. ಇದನ್ನ ಗಮನಿಸ್ಬೇಕಪ್ಪ. ಒಂದು ನದಿ ಇನ್ನೊಂದು ನದಿನ ಸೇರ್ಕೊಂಡಾಗ ಎರಡೂ ಒಂದು ಧಕ್ಕೆ ಡಿಕ್ಕಿ ಆಗಲ್ವಾ ತೆರೆಗಳಿಗೆ? ಸಪ್ಪಳ ಜಾಸ್ತಿ ಆಗಲ್ವಾ? ಅದಕ್ಕೆ ಸಪ್ಪಳ ಜಾಸ್ತಿ ಆಯ್ತು ಅಂತ ಹೇಳ್ತಾನೆ. ತಾವು ಏನಾದ್ರೂ ಮೇಲೆ ಹಿಮಾಲಯ ಪ್ರವಾಸಕ್ಕೆ ಹೋಗಿದ್ದವರಿದ್ರೆ, ಹೋಗಿಲ್ದೆ ಹೋದ್ರೆ ದಯವಿಟ್ಟು ಹೋಗ್ಬನ್ನಿ. ರುದ್ರಪ್ರಯಾಗ ಅಂತ ಬರುತ್ತೆ ಮೇಲೆ. ಹೋದಾಗ ನಿಂತ್ಕೊಂಡ್ರೆ ಈ ಕಡೆ ಎರಡು, ಈ ಕಡೆ ಒಂದು ನದಿ, ಭಾಗೀರಥಿ ಅಲಕನಂದ ಎರಡೂ ನದಿ ಬರ್ತವೆ. ಎಷ್ಟು ಒಂದು ಬೆಳ್ಳಗ ನದಿ, ಇನ್ನೊಂದು ಸ್ವಲ್ಪ ಕೆಂಪು ಮಣ್ಣು ಸೇರಿದಂತದ್ದು, ಕಪ್ಪು ಮಣ್ಣು ಇರೋದು, ಎರಡೂ ಒಂದ್ ಕಡೆ ಸೇರ್ಕೋತವೆ. ಗೆರೆ ಹಾಕಿದಂಗೆ ಕಾಣುತ್ತೆ ಅದು. ಎರಡು ನದಿ ಸೇರ್ಕೊಂಡು ಮುಂದೆ ಒಂದಾಗಿ ಹೋಗ್ತವೆ. ಆ ಎರಡೂ ಸೇರ್ಕೊಂಡಾಗ ರಭಸ ಏನಿರುತ್ತೆ, ಎರಡೂ ಡಿಕ್ಕಿ ಹೊಡಿತವೆ, ತೆರೆಗಳು ಮೇಲಕ್ಕೆ ಏರ್ತದೆ. ಆ ರಭಸ ಇದೆಯಲ್ಲ, ಅದನ್ನ ಎಷ್ಟು ಚಂದ ವರ್ಣನೆ ಮಾಡಿ ಹೇಳ್ತಾರೆ. ಈ ಕೋಲಾಹಲ ಧ್ವನಿ ಕೇಳಿಸ್ತಲ್ಲ ನಿನಗೆ, ಕೇಳಿಸೋದು ಯಾಕೆ ಗೊತ್ತಾ? ಸರಿಯೂ ನದಿ ಬಂದು ಗಂಗಾ ನದಿಯನ್ನು ಸೇರ್ತಾ ಇದೆ.
ಗಂಗೆ ಬಂದದ್ದು ಎಲ್ಲಿಂದ ಸ್ವಾಮಿ? ಈಶ್ವರನ ತಲೆಯಿಂದ ಬಂದದ್ದು. ಈಶ್ವರನ ಜಟಾಜೂಟದಲ್ಲಿ ಬಂದಂತಹ ಗಂಗೆ ಇಲ್ಲಿ ಹರ್ಕೊಂಡ್ ಬರ್ತಾ ಇದೆ. ಬ್ರಹ್ಮನ ಮನಸ್ಸಿನಿಂದ ಹುಟ್ಟಿದಂತಹ ಮಾನಸ ಸರೋವರದ ನದಿ ಇಲ್ಲಿ ಬಂತ ಇರ್ತದೆ. ಸೊ ಬ್ರಹ್ಮ ಈಶ್ವರ ಇಬ್ಬರು ಸಮಾಗಮ ಆಗುವಂತ ಜಾಗ ಇದು. ಆ ಇಬ್ಬರು ಒಂದ್ ಕಡೆ ನೀರ್ ಸೇರ್ಕೊಂಡಾಗ ಅದು ಕೋಲಾಹಲ ಧ್ವನಿ ಕೇಳಿಸುತ್ತೆ ಅಂತ. ಎಷ್ಟು ಚಂದದ ಮಾತದು. ಅದನ್ನ ಗಮನಿಸ್ತಾನೆ. ಆದ್ರಿಂದ ಎರಡೂ ನದಿಗಳಿಗೆ ನಮಸ್ಕಾರ ಮಾಡಿ ನೀವು ಅಂತ ಹೇಳ್ತಾರೆ ವಿಶ್ವಾಮಿತ್ರರು. ನಮ್ಮಲ್ಲಿ ಕಲ್ಪನೆ ಇದೆ, ತಾವು ನೋಡಿರ್ಬೇಕು. ನದಿಗಳ ಕಂಡ್ರೆ ನಮಸ್ಕಾರ ಮಾಡ್ತೀವಿ ನಾವು. ನಾವು ಈಗ ಹೊಸಬ್ರು ಮಾಡಲ್ಲ, ಹಳೆ ಕಾಲದಲ್ಲಿ ನಾವು ನೋಡಿದವರು. ಈ ರೈಲ್ವೆ ಬ್ರಿಡ್ಜ್ ಬರುತ್ತೆ ಅಥವಾ ಬಸ್ ಹೋಗ್ಬೇಕಾದ್ರೆ ಬ್ರಿಡ್ಜ್ ಬರುತ್ತೆ, ನದಿ ಬರ್ತದೆ ಅಂದ್ರೆ ಮನೇಲಿ ಎಲ್ಲರೂ ಏ ತೆಗಿ ತೆಗಿ ಪರ್ಸ್ ತೆಗಿ, ದುಡ್ಡು ದುಡ್ಡು ತೆಗಿ ದುಡ್ಡು ತೆಗಿ ಅಂತಿದ್ರು. 4 ಆಣೆ 8 ಆಣೆ ಎಲ್ಲ ತೆಗಿಬೇಕು, 1 ರೂಪಾಯಿ ತೆಗಿಬೇಕು, ಎಲ್ಲಾರ ಕೈಯಲ್ಲಿ ಕೊಡೋರು, ಇಟ್ಕೊಂಡಿರೋ ನೀರಲ್ಲಿ ಹಾಕ್ಬಿಡು ನೀರಲ್ಲಿ ಹಾಕ್ಬಿಡು. ಯಾರೊಬ್ರು ಕೇಳಿದ್ರು, ಹುಚ್ಚ ಅಲ್ವಾ ಇದು? ಅಲ್ರಿ, ಬೆಲೆ ಬಾಳುವಂತ 4 ಆಣೆ 8 ಆಣೆ ಅನ್ನೋ ಇದು ನೀರಲ್ಲಿ ಹಾಕ್ತಿರಲ್ರಿ, ನಿಷ್ಪ್ರಯೋಜಕ ಅಲ್ವಾ ಅದು? ಸರ್ಕಾರ ಕೊಟ್ಟಿರೋದು ಎದಕ್ಕೆ ನಿಮಗೆ, ಎದಕ್ಕೋ ಬಳಸ್ಕೊಳ್ಳಿ ಅಂತ. ನೀರಲ್ಲಿ ಹಾಕಿದ್ರೆ ವೇಸ್ಟ್ ಅಲ್ವಾ ಅದು ಅಂತ. ಅದಕ್ಕೆ ನಮ್ಮಲ್ಲಿ ವಯಸ್ಸಾದವರು ಚಂದ ಹೇಳಿದ್ರು, ಸ್ವಾಮಿ ನಾವೆಲ್ಲ ಬದುಕಿದ್ದು ನೀರಿನಿಂದ. ಕಲ್ಪನೆ ಮಾಡ್ಕೊಳ್ಳಿ, ಒಂದ್ ದಿವಸ ನೀರೇ ಇಲ್ಲ ನದಿ ಇಲ್ಲ ಅಂದ್ರೆ ಬದುಕುತ್ತೀವಿ ನಾವು. ನಮಗೆ ಜೀವನಕ್ಕೆ ಆಧಾರವಾದಂತಹದ್ದು. ದೇವಸ್ಥಾನಕ್ಕೆ ಹೋದಾಗ ದುಡ್ಡು ಹಾಕ್ತೀವಿ ಅಲ್ವಾ? ಹಾಗೆ ನೀರು ನಮಗ್ ಜಲ ಜೀವನ ಕೊಟ್ಟದ್ದು. ಕೃತಜ್ಞತೆ ಹೇಗೆ ತೋರ್ಸೋದು ನಾವು? ಕೃತಜ್ಞತೆ ಏನ್ ತೋರಿಸ್ತೀವಿ? ಹಣ್ಣು ಹಾಕ್ಬೋದು, ಹೂ ಹಾಕ್ಬೋದು. ಹಾಕಿದ ಮತ್ತೆ ನದಿ ಹೊಲಸು ಮಾಡ್ತೀವಿ ನಾವು ಅಷ್ಟೇನೆ ಅಲ್ವಾ? ಹೂಗಳು ಎಲ್ಲಾರು ಹೂ ತಂತಂದು ಹಾಕಿದ್ರೆ ರಾಶಿ ರಾಶಿ ಹೂ ನದಿ ಹಾಳಾಗಲ್ವಾ? ಈ ನಾಣ್ಯ ಹಾಕಿದ್ರೆ ಅವ್ರು ಸ್ವಲ್ಪ ವಿಜ್ಞಾನ ಗೊತ್ತಿರ್ಬೇಕು ಅವರಿಗೆ. ತಾಮ್ರದ ನಾಣ್ಯ ಇದೆ, ತಾಮ್ರ ಬೆಳ್ಳಿ ಎಲ್ಲ ಸೇರ್ಕೊಂಡಿದೆ ಅದ್ರೊಳಗೆ. ಈ ನೀರ್ ಹರಿತಾ ಇದೆಯಲ್ಲ ನದಿಯೊಳಗೆ, ಹರಿದಾಗ ಹರಿದಾಗೆ ಆ ಲವಣಗಳು ಸೇರ್ಕೊಳ್ತಾ ಅದ್ರೊಳಗೆ, ಇನ್ನೂ ನೀರು ಶುದ್ಧ ಆಗತ್ತೆ, ಒಳ್ಳೇದಾಗತ್ತೆ. ನಾವು ಈಗ ಮಿನರಲ್ ವಾಟರ್ ಕುಡಿಯಲ್ವಾ? ನಾವು ಮಿನರಲ್ ವಾಟರ್ ಅಂತ ಮಿನರಲ್ ಹಾಕ್ತಾರೆ, ಕಾಪರ್ ಅಂಶ ಕಮ್ಮಿ ಇರಬಾರ್ದು, ಈ ಅಂಶ ಇರ್ಬೇಕು ಅದ್ರೊಳಗೆ ಅಂತ ಹಾಕ್ತಾರೆ. ಅಷ್ಟು ಕಲ್ಪನೆ ಇಟ್ಕೊಂಡು ನದಿಗಳನ್ನ ನಮ್ಮ ಜೀವನಾಧಾರವಾದಂತ ವಸ್ತುಗಳು, ದೇವತೆಗಳು ಅಂತ ಕರೆದ್ವಿ. ಅದಕ್ಕೆ ಗಂಗಾ ಮಾತೆ ಅಂತೀವಿ, ಯಮುನಾ ಮಾತೆ ಅಂತ ಕರಿತೀವಿ. ಕೃಷ್ಣಾ ನದಿಗೆ ದಯವಿಟ್ಟು ನೋಡ್ಬೇಕು, ಭಾರತದಲ್ಲಿ ಬ್ರಹ್ಮಪುತ್ರ ಒಂದು ಬಿಟ್ರೆ ಎಲ್ಲ ನದಿಗಳು ಹೆಣ್ಣಿನ ಹೆಸರೇ, ಗಂಡಿನ ಹೆಸರು ಒಂದೂ ಇಲ್ಲ. ಯಾಕಂದ್ರೆ ತಾಯಿ, ಜೀವ ಕೊಟ್ಟ ತಾಯಿ ಅಂತ. ಆದ್ರಿಂದ ನಮಸ್ಕಾರ ಮಾಡು ಅಂತ ಹೇಳ್ತಾರೆ ವಿಶ್ವಾಮಿತ್ರರು. ನಮಸ್ಕಾರ ಮಾಡಿ ಮುಂದೆ ಬರ್ತಾರೆ. ನದಿ ದಾಟಿ ಹೋದಾಗ ಒಂದು ಘೋರ ಅರಣ್ಯ ಬರ್ತದೆ. ಎಂಥ ಘೋರ ಅರಣ್ಯ ಅಂದ್ರೆ ಯಾರಿಗಾದ್ರೂ ಹೆದರಿಕೆ ಆಗ್ಬೇಕು ಆ ಥರದ ಅರಣ್ಯ. ಅದನ್ನ ನೋಡಿ ರಾಮ ಕೇಳ್ತಾನೆ ವಿಶ್ವಾಮಿತ್ರರಿಗೆ, ಗುರುಗಳೇ ಇದು ಏನಿದೆ ಅಡವಿ ಅಂತಾನು. ಇಂಥ ಅಡವಿ ನಾನು ಎಂದೆಂದೂ ಕಂಡಿರ್ಲಿಲ್ಲ. ಇದು ಹೆಜ್ಜೆ ಇಡೋದೇ ಸಾಧ್ಯ ಇಲ್ಲ. ಒಳಗಡೆ ಜಿರ್ರನ್ ಸಪ್ಪಳ ಕೇಳಿಸ್ತಾ ಇದೆ, ಜೀರುಂಡೆಗಳು ಸಪ್ಪಳ ಮಾಡ್ತಾ ಇದ್ದಾವೆ. ಎಲ್ಲಿ ನೋಡಿದಿಲ್ಲ ಆನೆಗಳು, ಸಿಂಹ, ಚಿರ್ಚು ಎಲ್ಲ ಓಡಾಡ್ತಾ ಇದ್ದಾವೆ. ಹಾಗೇನೆ ಮನುಷ್ಯರು ಸುಳುವೇ ಇಲ್ಲ ಇಲ್ಲಿ. ಇಂಥ ಘನಘೋರ ಇದು ಯಾವ ಅರಣ್ಯ ಇದು?
ಆ ಪಕ್ಷಿಗಳು ನೋಡ್ಬೇಕು, ಬಾವುಲಿ ಜೋತಾಡ್ತಾ ಇದ್ದಾವೆ ಎಲ್ಲ ಕಡೆನೂ. ಹೆದರಿಕೆ ಬರುತ್ತೆ ಯಾರಿಗಾದ್ರೂ ಮನುಷ್ಯರಿಗೆ, ಇದು ಯಾವ ಅರಣ್ಯ ಇದು ಅಂತ ಕೇಳ್ತಾರೆ. ಅದಕ್ಕೆ ವಿಶ್ವಾಮಿತ್ರ ಹೇಳ್ತಾರೆ, ನೋಡಪ್ಪ, ಈ ಜಾಗದಲ್ಲಿ ಹಿಂದೆ ಎರಡು ನಗರಗಳಿದ್ದು, ಮಲದ ಮತ್ತು ಕರುಷ ಅಂತ ಎರಡು ರಾಜ್ಯ ಇತ್ತು. ಮಲದ, ಕರುಷ ಅಂತ ಎರಡು ರಾಜ್ಯಗಳಿದ್ದು. ಅವಾಗ ಹೆಸರು ಬಂದದ್ದು ಒಂದು ತಮಾಷೆ, ಅದು ಹೇಳ್ತೀನಿ ಅದು ಹೇಗೆ ಹೆಸರು ಹೆಂಗ್ ಬಂತು ಅಂತ. ಎಷ್ಟು ಸಮೃದ್ಧವಾಗಿದ್ದು ರಾಜ್ಯಗಳು ಅಂದ್ರೆ ಬಹಳ ಸಮೃದ್ಧವಾದಂತ ರಾಜ್ಯಗಳು. ಜನ ಸಮೃದ್ಧಿ, ಬಂಗಾರ, ಬೆಳ್ಳಿ, ಕೃಷಿ ತುಂಬಾ ಅದ್ಭುತವಾದ ಕೃಷಿ ಇತ್ತು, ಅರಣ್ಯ ಸಂಪತ್ತು ಬೇಕಾದಷ್ಟಾಗಿತ್ತು, ಸಮೃದ್ಧವಾಗಿರುವಂತ ಎರಡು ರಾಜ್ಯಗಳು. ಆ ಹೊತ್ತಿಗೆ ಏನಾಯ್ತು, ದೇವಲೋಕದಲ್ಲಿ ಇಂದ್ರ ಇದ್ದಾನೆ. ಈ ಕಥೆನ ಹೇಳ್ಬೇಕು ನಾನು ನಿಮಗೆ, ವಾಲ್ಮೀಕಿಗಳು ಡೀಟೇಲ್ ಆಗಿ ಹೇಳಲ್ಲ, ಸ್ವಲ್ಪ ಹೇಳ್ಬಿಡ್ತಾರೆ ಅಷ್ಟೇನೆ. ಇಂದ್ರ ದೇವತೆಗಳ ಒಡೆಯ ಅವನು. ಋಗ್ವೇದದಲ್ಲಿ 1028 ಶ್ಲೋಕಗಳಲ್ಲಿ ಅರ್ಧದಷ್ಟು ಅಥವಾ ಕಾಲು ಭಾಗಕ್ಕಿಂತ ಹೆಚ್ಚು ಶ್ಲೋಕಗಳು ಬರೀ ಇಂದ್ರನ ವರ್ಣನೆ ಮಾಡೋದ್ರಲ್ಲಿ ಇದಾವೆ. ಅವನು ಎಂಥ ನಾಯಕ, ಎಂಥ ಧೀರ, ದೇವತೆಗಳ ರಾಜ ಅವನು, ಅವನಿಗೆಲ್ಲ ಬೇಕಾದಷ್ಟು ಹೆಸರಿದ್ದಾವೆ ಅವನಿಗೆ ಅಂತೆಲ್ಲ ವರ್ಣನೆ ಮಾಡ್ತಾರೆ. ಅವನು ಶಕ್ತಿ ಸಂಪಾದನೆ ಮಾಡಿದವನು. ಅವನ ಕೈಯಲ್ಲಿ ಯಾವ ವಜ್ರಾಯುಧ ಇರ್ತದೆ. ವಜ್ರಾಯುಧ ಅಂದ್ರೆ ಯಾವ್ದು ಗೊತ್ತಾ? ಅದು ಒಬ್ಬ ಋಷಿ ಬೆನ್ನೆಲುಬಿನಿಂದ ಮಾಡಿದಂಥದ್ದು. ರಾಕ್ಷಸರನ್ನು ಕೊಲ್ಲೋದಕ್ಕೆ ಯಾರ ಕಡೆಯಿಂದ ಆಗೋದಿಲ್ಲ ಅಂದಾಗ ಅದು ಬೆನ್ನೆಲುಬಿನಲ್ಲಿದೆ. ದಧೀಚಿ ಅಂತ ಒಬ್ಬ ಋಷಿ ಇದ್ದಾರೆ, ಅವ್ರ ಬೆನ್ನೆಲುಬನ್ನ ನೀವು ಆಯುಧ ಮಾಡ್ಕೋ ಅಂತ. ಅವ್ರು ತನಗೋ ಇದಕ್ಕೋಸ್ಕರ ರಾಕ್ಷಸರ ಸಮಾನ ಆಗ್ಲಿ ಅಂತ ಹೇಳಿ ತನ್ನ ದೇಹ ತ್ಯಾಗ ಮಾಡಿಬಿಡ್ತಾರೆ ದಧೀಚಿಗಳು. ಅವರ ಬೆನ್ನೆಲುಬನ್ನು ತಗೊಂಡು ಆಯುಧ ಮಾಡ್ಕೋತಾನೆ. ಆ ಆಯುಧ ಏನಾದ್ರೂ ಗುರಿಯಲ್ಲ, ಅದು ಎಂಥವ್ರನ್ನಾದ್ರೂ ಹೊಡೆದು ಹಾಕ್ಬಿಡ್ತದೆ. ಅಂಥ ಆಯುಧ ವಜ್ರಾಯುಧ ಅವನ ಕೈಯಲ್ಲಿದೆ. ಅವನ ಆನೆ ಯಾವುದು? ಐರಾವತ ಅಂತ, 5 ಸೊಂಡ್ಲಿರುವಂತಹ ಆನೆ ಅದು, ಪರ್ವತದಷ್ಟು ಎತ್ತರವಾಗಿರುವಂತಹ ಆನೆ, ಮಹಾಶೂರ, ಮಹಾಸುಂದರ ನೋಡೋದಕ್ಕೆ. ಆದ್ರೂ ಮನುಷ್ಯ ಗುಣಗಳು ಇದ್ದಾವೆ ಅವನಿಗೆ, ಯಾವುದು ಬಿಟ್ಟಿಲ್ಲ. ಮನುಷ್ಯ ಗುಣ ಇದ್ದಾವೆ, ಅವನಿಗೂ ಅಸೂಯೆ ಇದೆ, ಅಹಂಕಾರ ಇದೆ, ಕಾಮ ಇದೆ, ಪ್ರೀತಿ ಇದೆ, ಎಲ್ಲ ಇದೆ ಅವನಿಗೆ. ಆ ಇಂದ್ರ ರಾಜ ಅಲ್ವಾ, ದೇವತೆಗಳ ರಾಜ. ಆಗೊಬ್ಬ ರಾಕ್ಷಸ ಬಂದ. ರಾಕ್ಷಸರು ಅಂದ್ರೆ ಏನ್ ಕೋಡು ಹಲ್ಲು ಇರ್ಬೇಕು ಅಂತ ಏನಿಲ್ಲ, ಮನುಷ್ಯರೇ ರಾಕ್ಷಸರಾಗ್ಬಿಡಲ್ವಾ? ಯಾರಾದ್ರೂ ರಾಕ್ಷಸರಾಗ್ಬೋದು. ಒಂದು ಗಮನ ಇಡ್ಬೇಕಾದ್ದು, ಯಾವುದೇ ಜಾತಿಯಲ್ಲಿ ಹುಟ್ಟಿದವರು ರಾಕ್ಷಸರಾಗೋದು ಬಹಳ ಸುಲಭ. ರಾಕ್ಷಸರಾಗಿದ್ದವ್ರು ಮನುಷ್ಯರಾಗೋದು, ದೊಡ್ಡವರಾಗೋದು ಬಹಳ ಅಪರೂಪ. ತಾವೇ ನೋಡಿದ್ವಿ ಜಗತ್ತಲ್ಲಿ ಇವತ್ತು ಎಂಥ ಒಳ್ಳೆ ಹೆಸರು, ಎತ್ತರದಲ್ಲಿರುವಂತಹ ಮನುಷ್ಯ, ದೊಡ್ಡ ಸಾಧನೆ ಮಾಡಿದ ಮನುಷ್ಯ, ಹೋದಲ್ಲೆಲ್ಲ ಜೈಕಾರ ಹಾಕುವಂತ ಮನುಷ್ಯ ಒಂದೇ ಒಂದು ಕ್ಷಣದಲ್ಲಿ ಆವೇಶದಲ್ಲಿ ರಾಕ್ಷಸ ಆಗ್ಬಿಡ್ತಾನೆ. ರಾಕ್ಷಸ ಆಗ್ಬಿಟ್ಟು ಅನುಭವಿಸ್ತಾನೆ ಅಲ್ವಾ? ಇದ್ರ ಕಂಡಿದ್ದೇವೆ. ಹೀಗೆ ಒಬ್ಬ ಮನುಷ್ಯ ಬ್ರಾಹ್ಮಣನಾಗಿದ್ದವನು, ಹುಟ್ಟಿಂದ ಬ್ರಾಹ್ಮಣ ಆಗಿದ್ದವನು, ಅವನು ಅಸುರ ಆಗ್ಬಿಟ್ಟ, ರಾಕ್ಷಸ ಆಗ್ಬಿಟ್ಟ.
ಎಲ್ಲರಿಗೂ ತೊಂದರೆ ಕೊಡ್ತಾ ಇದ್ದ, ಯಾರು ಬದುಕಕ್ಕೆ ಸಾಧ್ಯ ಇಲ್ಲ. ಅವನೇನ್ ಮಾಡಿದ್ದ, ಕೆಲವು ಕ್ಷಣ ಮನುಷ್ಯರ ಹಾಗೆ ಇರ್ತಿದ್ದ, ಇನ್ನು ಕೆಲವು ಕ್ಷಣ ಸರ್ಪದ ಹಾಗೆ ಇರ್ತಿದ್ದ, ಹಾವಿನ ಹಾಗೆ ಇರ್ತಿದ್ದಂತೆ. ದೊಡ್ಡ ಹಾವು, ಸಣ್ಣದ ಕಲ್ಪನೆ ಮಾಡಕ್ಕೆ ಸಾಧ್ಯ ಇಲ್ಲ, ಬೆಟ್ಟವನ್ನು ಸುತ್ತ ಹಾಕುವಂತ ಹಾವು. ದೊಡ್ಡ ದೊಡ್ಡ ಬೆಟ್ಟ ಸುತ್ತ ಹಾಕ್ಬಿಟ್ಟು ಒಂದ್ ಹನಿ ನೀರು ಕೆಳಗೆ ಬರ್ಲಾರ್ದಂಗ್ ನೋಡ್ತಿದ್ದ. ಮಳೆ ಆದ್ರೆ ಬೆಟ್ಟದ ಮೇಲೆ ಆಗ್ಬೇಕಲ್ಲ, ಕೆಳಗೆ ನೀರು ಬರೋದೇ ಅಲ್ಲ, ಒಂದ್ ಹನಿ ಬರೋದಿಲ್ಲ. ಜನಕ್ಕೆ ಹಾಹಾಕಾರ ಆಗ್ಬಿಡ್ತು. ಋಷಿಗಳೆಲ್ಲ ಸಾಯ್ತೇವೆ ಅಂತ ಅನ್ನೋಕ್ ಶುರು ಮಾಡಿದ್ರು. ಎಲ್ರು ಹೋಗಿ ದೇವತೆಗಳನ್ನು ಕೇಳ್ಕೊಂಡ್ರು, ಪಾರ್ ಮಾಡ್ರಿ, ವೃತ್ತಾಸುರ ಬಹಳ ತೊಂದರೆ ಕೊಡ್ತಾ ಇದ್ದ ನಮಗೆ ಇವನು ಅಂತ. ಅದಕ್ಕೆ ಇಂದ್ರ ಹೋದ. ಆ ಇದಿದೆಯಲ್ಲ ತಮ್ಮ ಕಡೆ ವಜ್ರಾಯುಧ ಇದೆಯಲ್ಲ, ಅದನ್ನು ತಗೊಂಡು ಹೋಗಿ ಆ ವೃತ್ತಾಸುರನ ಕೊಂದು ಹಾಕಿದ. ವೃತ್ತ ಅಂತ ಹೆಸರು, ಉತ್ತರ ಅಂತ, ವೃತ್ರ ಅಂತ ಹೆಸರು. ವೃತ್ರಾಸುರನ ಕೊಂದು ಹಾಕಿದ. ಕೊಂದು ಹಾಕಿದ ತಕ್ಷಣ ಗುಡ್ಡ ಬೆಟ್ಟಗಳನ್ನು ಒಡೆದು ಹಾಕಿದ. ಆ ನೀರೆಲ್ಲ ಮೇಲಿಂದ ಕೆಳಗಿಂದ ಬಂತು, ಸಮುದ್ರ ಕಡೆ ಹೋಗೋಕ್ ಶುರು ಆಯ್ತು, ನದಿಗಳು ಹರಿಯೋಕ್ ಶುರು ಆಯ್ತು. ಒಂದ್ಸಲ ನದಿಗೆ ಹರಿಯೋಕ್ ಶುರು ಆದ್ರೆ ಜೀವ ಬಂದ್ಬಿಡ್ತು, ಎಲ್ಲ ಬದುಕೊಂಡ್ರೆ ಎಲ್ಲರೂ, ಜಗತ್ತು ಒಳ್ಳೇದಾಯ್ತು. ಆ ವೃತ್ತಾಸುರನ ಕೊಂದಲ್ಲ ಇವನು. ಈ ಮಾತನ್ನು ದಯವಿಟ್ಟು ತಾವು ಬೇರೆ ದೃಷ್ಟಿಯಿಂದಾನು ನೋಡ್ಬೇಕು. ಈ ವೃತ್ರಾಸುರ ಅಂದ್ರೆ ಯಾರು? ಆಗಿನ ಕಾಲದಲ್ಲಿ ಇಂದ್ರ ದೇವತೆ, ದೊಡ್ಡವನು, ಯಜಮಾನವನು. ಅವನು ಬಂದು ವೃತ್ರಾಸುರನ ಕೊಂದು ಹಾಕಿದ, ಬೆಟ್ಟಕ್ಕೆ ಸುತ್ತ ಹಾಕೊಂಡಂತ ಸರ್ಪ ಕೊಂದು ಹಾಕಿದ ಅಂತ. ಇವತ್ತಿಗೂ ಹಾಗಾಗಿಲ್ವಾ? ಎಷ್ಟೋ ಕಡೆ ನೀರು ನಿಂತ್ಕೊಂಡಾಗ ಒಡೆದು, ಕಟ್ಟೆ ಒಡೆದು ನೀರು ತರ್ತಾರೆ ಬರಬೇಕು ಅಂತ ತಿಳ್ಕೊಂಡು ಹಾಗೆ ಮಾಡ್ತಾರಲ್ಲ. ಕೆಲವು ನೀವು ಧ್ರುವಗಳಲ್ಲಿ ನೋಡಿ, ಉತ್ತರ ಧ್ರುವ ದಕ್ಷಿಣ ಧ್ರುವದಲ್ಲಿ ನೀರೆಲ್ಲ ಐಸ್ ಆಗಿದೆ, ಐಸ್ ಗಟ್ಟಿಯಾಗಿ ಕೂತ್ಕೊಂಡ್ಬಿಟ್ಟಿದೆ. ಅದನ್ನು ಕರಗಿಸಿ ತರಬೇಕು ನೀರು ಹೊರಗಡೆ. ಅದು ಕೂಡ ಒಂದು ಅದೇ ಇಂದ್ರನ ಕೆಲಸನೇ ಅಲ್ವಾ ಅದು. ಅಂದ್ರೆ ಎಲ್ಲಿ ಈ ಅನಾವೃಷ್ಟಿ ಆಗತ್ತಲ್ಲ, ಬರಗಾಲ ಬೀಳುತ್ತಲ್ಲ, ಬರಗಾಲ ಬಿದ್ದಾಗ ಏನೋ ಪ್ರಯತ್ನ ಮಾಡ್ತೀವಿ ನಾವು. ತಾವು ನೋಡಿದ್ದೀರಿ, ಮೇಲೆ ಹೋಗಿ ವಿಮಾನದಲ್ಲಿ ಹೋಗಿ ಆ ಪುಡಿಯನ್ನು ಹಾಕಿದಾಗ ಅದನ್ನ ಸೀಡಿಂಗ್ ಅಂತ ಹೇಳ್ತೀವಿ, ಬೀಜ ಹಾಕಿದಂಗೆ ಹಾಕಿ ನೀರು ಬರುತ್ತೆ ಕೆಳಗಡೆ, ಮಳೆ ಬರುತ್ತೆ ಅಂತ. ಅದು ಕೂಡ ಇಂದ್ರ ಮಾಡಿದ ಕೆಲಸನೇ ಇದ್ದ ಹಾಗೆ. ಈಗ 2 ವರ್ಷ ವನವಾಸ, ಮಳೆಗಾಲ ಬಿಟ್ಟು ಒಣ ಪ್ರದೇಶ ಇದ್ದಾಗ ಅಲ್ಲಿ ನೀರು ಹರಿದು ಬರುತ್ತಲ್ಲ, ಅದು ಕೂಡ ವೃತ್ತಾಸುರನ ಸಂಹಾರ ಇದ್ದ ಹಾಗೇನೆ. ಆ ಓದ್ಬೇಕು ನೀವು ಇದನ್ನ. ಮಾತು ನಮ್ಮ ವಾಲ್ಮೀಕಿಯಲ್ಲಿ ಸಿಗಲ್ಲ. ನೀವು ವೇದಗಳನ್ನು ಓದಿದಾಗ ಅಲ್ಲಿ ಬರುತ್ತೆ. ಕೆಲವು ಭಾಗಗಳ ಯಜ್ಞ ಭಾಗದಲ್ಲಿ ಹೇಳ್ತಾರೆ, ಇಂದ್ರ ವೃತ್ರಾಸುರನ್ನ ಕೊಂದ ಅಂತ ಒಂದ್ ಕಡೆ ಮಾತು ಬಂದ್ರೆ, ವೃತ್ರಾಸುರನ್ನ ಕೊಲ್ತಾನೆ ಅಂತ ಒಂದು ಮಾತು ಬರುತ್ತೆ. ಕೊಲ್ತಾನೆ ಅಂದ್ರೆ ಮುಂದೆ ಕೂಡ ಆಗ್ಬೇಕಲ್ಲ ಅದು. ಅಂದ್ರೆ ಇದು ಯಾವುದೋ ಒಂದು ಕಾಲಕ್ಕಲ್ಲ. ಇಂದ್ರ ಅವನವನು ಒಬ್ಬನ ವ್ಯಕ್ತಿ ಅಲ್ಲ, ಅದು ಗೊತ್ತಿರ್ಬೇಕು ನಮಗೆ. ಇಂದ್ರ ಒಬ್ಬ ವ್ಯಕ್ತಿ ಅಲ್ಲ, ಅದೊಂದು ಪೊಸಿಷನ್. ಅದು ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಇದ್ದ ಹಾಗೆ. ಪ್ರೈಮ್ ಮಿನಿಸ್ಟರ್ ಇಂಡಿಯಾಗ ಒಂದು ಹೆಸರಿಲ್ಲ ಅದಕ್ಕೆ, ಯಾರು ಕೂಡ್ತಾರೋ ಅವ್ರ ಹೆಸರಿರುತ್ತೆ, ಮತ್ತೊಬ್ರು ಅಂದ್ರೆ ಮತ್ತೊಬ್ರು ಇರ್ತಾರೆ. ಅದೊಂದು ಸ್ಥಾನ, ದೇವತೆಗಳ ನಾಯಕ ಸ್ಥಾನ ಅದು. ಹಾಗೆ ಇಂದ್ರ ಇದ್ದ. ಇಂದ್ರ ಹೇಗೆ ವೃತ್ತಾಸುರನ ಕೊಂದು ಹಾಕಿದ್ನೋ ಹಾಗೆ ಮುಂದೂ ಕೊಲ್ತಾನೆ. ಅಂದ್ರೆ ಆಯಾ ಕಾಲಕ್ಕೆ ಯಾವಾಗಾದ್ರೂ ನೀರಿನ ಅಭಾವ ಉಂಟಾದ್ರೆ, ನೀರು ಕಟ್ಕೊಂಡ್ರೆ ಎಲ್ಲಾದ್ರೂ ಅದನ್ನು ಹೋಗಿ ಪಾರ್ ಮಾಡುವಂತ ಕೆಲಸವನ್ನು ಇಂದ್ರ ಮಾಡ್ತಾನೆ ಅಂತ. ಹಾಗೆ ಮಾಡುದ ಅಂತ ಹೇಳ್ತಾರೆ. ವಿಶ್ವಾಮಿತ್ರ ಹೇಳೋದು ಅದೇನೆ. ಅವನು ಕೊಂದ, ಆದ್ರೆ ಇವನು ಹುಟ್ಟ ಬ್ರಾಹ್ಮಣ, ಇವನು ವೃತ್ರಾಸುರ, ಅವನಿಗೆ ಬ್ರಹ್ಮಹತ್ಯಾ ದೋಷ ಬಂತು.
ಪಾರಾಗ್ಬೇಕಲ್ಲ, ಅದರಿಂದ ಏನ್ ಮಾಡ್ಬೇಕು? ಒಂದು ಸಲ ದೊಡ್ಡವನ್ ರಾಕ್ಷಸನ ಕೊಂದೆ ಅಂತಂದ್ರೆ ಬರೀ ರಾಕ್ಷಸ ಅಲ್ಲ, ಅವನು ಬ್ರಹ್ಮ ರಾಕ್ಷಸ ಆಗಿದ್ದ. ಬ್ರಹ್ಮ ಹತ್ಯೆ ದೋಷ ಬಂತು ಅವನಿಗೆ. ಬಂದ ತಕ್ಷಣ ಅವನಿಗೆ ಏನಾಯ್ತು ಗೊತ್ತಾ? ಅವನಿಗೆ ಮೈಲಿಗೆ ಬಂತು ಅಂತ. ಎಷ್ಟು ಸಿಂಬಾಲಿಕಪ್ಪ, ಸಾಂಕೇತಿಕವಾಗಿರುವಂಥದ್ದು. ಇಂದ್ರನ ಮೈಲಿಗೆ ಬಂತು. ಮೈಲಿಗೆ ಬಂದಾಗ ಅವನಿಗೆ ಏನಾಯ್ತು ಗೊತ್ತಾ? ಮೈ ಎಲ್ಲ ಕೊಳಕಾಯ್ತು. ಅದರ ಜೊತೆಗೆ ಬಹಳ ಚೆನ್ನಾಗಿರುವಂತಹ ಮಾತದು, ಅವನಿಗೆ ಕರುಷ ಅಂತ, ಕರುಷ ಉಂಟಾಯ್ತು. ಕರುಷ ಅಂದ್ರೆ ಏನು? ಹಸಿವು, ವಿಪರೀತ ಹಸಿವು. ಮೈಯೆಲ್ಲ ಕೊಳಕಾಗಿದೆ, ಹಸಿವಾಗಿದೆ. ಈ ರೋಗ ಬಳಲೋಕ್ ಶುರು ಮಾಡಿದ. ದೇವತೆಗಳ ನಾಯಕನಾದಂತ ಇಂದ್ರ ಈ ಪರಿಸ್ಥಿತಿ ಬಂದ್ಬಿಟ್ಟ. ಅವನು ಏನ್ ಮಾಡ್ಬೇಕು? ಅವಾಗೆಲ್ಲ ಋಷಿಗಳು ಸೇರಿದ್ರಂತೆ, ನಮಗೋಸ್ಕರ ಪಾಪ ಇವನು ವೃತ್ರಾಸುರನ ಕೊಂದಿದ್ದಾನೆ ಅಂತ ಹೇಳಿ ಎಲ್ಲ ನದಿಗಳ ನೀರನ್ನ ತಂದು, ನೀರುಗಳು ಹರಿತಾ ಇತ್ತಲ್ಲ ಹೇಗಿದೆ ಎಲ್ಲ ನದಿಗಳು, ನೀರನ್ನು ತಂದ್ರು, ಮಂತ್ರ ಮಾಡಿ ಅಭಿಷೇಕ ಮಾಡಿ ಅವನು ಅಭಿಷೇಕ ಮಾಡಿದ್ರಂತೆ. ಅಭಿಷೇಕ ಮಾಡಿದ್ಮೇಲೆ ಅವನ ಮೈಯಲ್ಲಿರುವಂತಹ ಕೊಳಕು ಮತ್ತು ಹಸಿವು ಹೋಯ್ತಂತೆ. ಅದಕ್ಕೆ ಆ ಊರುಗಳಿಗೆ, ಎರಡು ಊರಲ್ಲಿ ಆದದ್ದಿದು. ಈ ಎರಡು ರಾಜ್ಯ ಅಂತ ಹೇಳಿದ್ನಲ್ಲ, ಆ ಎರಡು ರಾಜ್ಯಗಳಲ್ಲಿ ಆದಂತಹ ಘಟನೆ ಇದು. ಅದಕ್ಕೆ ಆ ಊರಿಗೆ ಕೂಡ ಹೆಸರಿಟ್ಟ ದೇವೇಂದ್ರ, ಸಮೃದ್ಧಿ ಆಗ್ಲಿ ಎರಡು ದೇಶ ಇವು, ಚೆನ್ನಾಗಿ ಬೆಳೀಲಿ. ಒಂದಕ್ಕೆ ಮಲದ ಅಂತ ಹೆಸರಿಟ್ಟ. ದ ಅಂದ್ರೆ ಇಲ್ಲದ್ದು, ಒಂದನ್ ಮೈ ಮೇಲಿದ್ದಂತ ಕೊಳೆ ಎಲ್ಲ ಹೋಯ್ತಲ್ಲ, ಅದಕ್ಕೆ ಮಲದ ಅಂತ ಒಂದು. ಇನ್ನೊಂದು ಕರುಷ ಅಂದ್ರೆ ಮೈಲಿದ್ದಂತ ಹಸಿವು ಹೋಯ್ತಲ್ಲ, ಅದಕ್ಕೆ ಮಲದ ಕರುಷ ಅಂತ ಎರಡು ರಾಜ್ಯಗಳಾದವು. ತುಂಬಾ ಸಮೃದ್ಧಿಯಿಂದ ಬದುಕಿದ್ವು. ಇಂದ್ರನ ಆಶೀರ್ವಾದ ಇತ್ತು, ಚೆನ್ನಾಗಿ ಬದುಕಿದ್ವು. ಆದ್ರೆ ಮುಂದೆ ಇಷ್ಟು ಹಂಗೆ ಇರೋಕ್ಕಾಗಲ್ಲಲ್ಲ ಚೆನ್ನಾಗಿದ್ದಾಗ. ಆಗ ಅಲ್ಲೊಬ್ಬ ಕಾಮರೂಪಿಣಿಯಾದ ಒಬ್ಬ ಯಕ್ಷಿ ಬಂದ್ಬಿಟ್ಲು. ಯಕ್ಷ ಯಕ್ಷಿಯರು ಅಂತ ಇರ್ತಾರೆ. ಅವರು ದೇವತೆಗಳಲ್ಲ, ಮನುಷ್ಯರಲ್ಲ, ಮನುಷ್ಯಗೆ ಸ್ವಲ್ಪ ಮೇಲೆ, ದೇವತೆಗಳ ಕೆಳಗೆ. ಯಕ್ಷಿ ಬಂದು ಆಕೆಗೆ 1000 ಆನೆ ಶಕ್ತಿ ಇತ್ತಂತೆ. ಅಪರೂಪದ ಕಥೆಗಳೆಲ್ಲ ಇವು. ಆಕೆ ಯಕ್ಷಿಯಕ್ಕೆ, ಆಕೆಗೆ ಬಲ ಎಷ್ಟಿತ್ತು? 1000 ಆನೆ ಎಷ್ಟು ಬಲ ಇತ್ತಂತೆ. ಆಕೆ ಹೆಸರು ತಾಟಕೆ ಅಂತ. ಈ ತಾಟಕೆ ಇದ್ದಾಳಲ್ಲ, ಈಕೆಗೆ 1000 ಆನೆ ಬಲ ಇದೆ. ರಾಮ, ಈಕೆ ಏನಾಯ್ತು ಅಂದ್ರೆ ಸುಂದ ಅನ್ನುವಂಥ ಒಬ್ಬ ರಾಕ್ಷಸನ ಮದುವೆ ಆದ್ಲು. ಸುಂದ ಮತ್ತು ಈ ತಾಟಕೆ ಅಂತ ಮಗ ಹುಟ್ಟಿದ. ಅವನ ಹೆಸರು ಮಾರೀಚ ಅಂತ. ಸೊ ಮಾರೀಚ ತಾಟಕೆ ಮಗ. ಇನ್ನೊಂದ್ ಕಡೆ ಬರುತ್ತೆ ಮಾರೀಚ ಸುಬಾಹು ಇಬ್ಬರು ಆಕೆ ಮಕ್ಕಳು ಅಂತ. ಆದ್ರೆ ವಾಲ್ಮೀಕಿ ರಾಮಾಯಣದಲ್ಲಿ ಮಾರೀಚ ಮಾತ್ರ ಆಕೆ ಮಗ ಅಂತ ಕೊಡ್ತಾರೆ. ಆತ ಹೇಗಿದ್ದ ಮಾರೀಚ? ಭಾರಿ ಪರ್ವತದಂತ ದೇಹ, ಭಾರಿ ಪರಾಕ್ರಮ, ಇಂದ್ರನ ಹಾಗೆ ಇದ್ದಂತೆ, ಭಾರಿ ಉದ್ದ ತೋಳುಗಳು, ದೊಡ್ಡ ತಲೆ, ಭಾರಿ ಶರೀರ, ಅಸಾಧ್ಯ ಶಕ್ತಿ. ಅಮ್ಮ ಮಗ ಇಬ್ರು ಕೂಡಿ ಎಲ್ಲಾರು ತೊಂದರೆ ಕೊಡ್ತಾರೆ, ವಿಪರೀತ ತೊಂದರೆ ಕೊಡ್ತಿದ್ರು. ಆಕೆ ಇಬ್ರು ಸೇರಿ ಎರಡೂ ರಾಜ್ಯ ಎಷ್ಟರ ಮಟ್ಟಿಗೆ ಹಾಳು ಮಾಡಿದ್ದಾರೆ ಅಂದ್ರೆ ಯಾವ ಮನುಷ್ಯರು ಹತ್ರ ಬರೋಕ್ ಸಾಧ್ಯ ಇಲ್ಲ.
ಯಾರು ಮನುಷ್ಯರೇ ಬರಲ್ಲ ಇಲ್ಲಿ, ಬರೀ ಕಾಡು ಪ್ರಾಣಿಗಳು ಸೇರ್ಕೊಂಡ್ಬಿಟ್ಟಿದ್ದಾವೆ. ಅವತ್ತಿಂದ ಹಿಂಗಿದ್ದಾಳೆ. ಇನ್ನೊಂದು ಯೋಜನಾ ದೂರ, ಸುಮಾರು 3 ಮೈಲಿ ಹೋದ್ರೆ ಆಕೆ ಇರ್ತಾಳೆ ಅಲ್ಲಿ. ಈಗ ನಾವು ಅಲ್ಲಿಗೆ ಹೋಗ್ಬೇಕೀಗ, ಆ ದಾರಿಗೆ ಹೋಗ್ಬೇಕು. ಆ ದಾರಿಯಲ್ಲಿ ತಾಟಕೆ ಎದುರಿಗೆ ಬರ್ತಾಳೆ, ಬಂದಾಗ ಆಕೆ ಹೊಡಿಬೇಕು. ಆ ಕರ್ತವ್ಯಕ್ಕೋಸ್ಕರ ನೀನು ಕರ್ಕೊಂಡ್ ಬಂದಿದ್ದೀನಿ, ನಿನಗೆಲ್ಲ ಅಸ್ತ್ರಗಳನ್ನು ಕೊಟ್ಟಿದ್ದೀನಿ, ಶಸ್ತ್ರ ಕಲಿಸಿದ್ದೀನಿ, ಗಾಯತ್ರಿ ಮಂತ್ರ ಉಪದೇಶ ಮಾಡಿದ್ದೀನಿ. ಉದ್ದೇಶ ಇದೆ, ತಾಟಕೆಯನ್ನು ಕೊಲ್ಬೇಕು. ಇನ್ನೊಂದು ಹೇಳ್ತೀನಿ, ಈ ಘೋರಾರಣ್ಯ ಆಗೋದಕ್ಕೆ ಆಕೆ ಕಾರಣ. ಆಕೆ ಏನಾದ್ರೂ ಹೋದ್ರೆ ಮತ್ತೆ ಮಲದ ಮತ್ತು ಕರುಷ ಸಂಭ್ರಮದ ರಾಜ್ಯಗಳಾಗಿ ಉಳಿತಾವೆ, ಚೆನ್ನಾಗಿರ್ತವೆ. ಅದಾಗೋದಕ್ಕೆ ನೀ ಕಾರಣ ಆಗಬೇಕು ಅಂತ ಹೇಳಿ ಮುಂದೆ ಕರ್ಕೊಂಡು ಹೋಗೋರು ಅನ್ನೋ ಅಲ್ಲಿಗೆ 24ನೇ ಸರ್ಗ ಮುಗೀತು.